ಆತ್ಮಹತ್ಯೆ ಸಂಬಂಧ ಅಂತೂ ಇಂತೂ ಕೇಸ್ ದಾಖಲಾಗಿದೆ. ಆದರೆ ಪೊಲೀಸರು ಕೇಸ್ ದಾಖಲು ಮಾಡ್ತಾ ಇದ್ದ ಹಾಗೇನೆ ಅಧಿಕಾರಿಗಳು ಜೂಟ್ ಆಗಿದ್ದಾರೆ.
ಮಂಜುನಾಥ್ ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರಸಭೆಯ ಬಿಲ್ ಕಲೆಕ್ಟರ್. ಬಾಳಿ ಬದುಕಬೇಕಾದ ಇವರು ದಾರುಣ ಅಂತ್ಯ ಕಂಡಿದ್ರು. ಕೆಲಸದ ಒತ್ತಡ ತಾಳಲಾಗದೆ ಆತ್ಮಹತ್ಯೆಗೆ ಶರಣಾಗಿದ್ರು. ಮೇಲಾಧಿಕಾರಿಗಳ ಕಿರುಕುಳಕ್ಕೆ ಬೇಸತ್ತು ನೇಣಿಗೆ ಕೊರಳೊಡ್ಡಿದ್ದರು. ನಗರಸಭೆ ಸಿಬ್ಬಂದಿಯ ಈ ಸುಸೈಡ್ ಇಡೀ ವಿಜಯನಗರವನ್ನೇ ಬೆಚ್ಚಿ ಬೀಳಿಸಿತ್ತು. ಎಫ್ಐಆರ್ ದಾಖಲಾಗ್ತಿದ್ದಂತೆ ಅಧಿಕಾರಿಗಳು ಅಲರ್ಟ್. ರಜೆ ಮೇಲೆ ತೆರಳಿದ ಸಿ ಚಂದ್ರಪ್ಪ, ನಾಗರಾಜ್. ಎಸ್ಡಿಎ ಪೋಸ್ಟ್ನಲ್ಲಿದ್ದ ಮಂಜುನಾಥ್ನ ಬಿಲ್ ಕಲೆಕ್ಟರ್ ಪೋಸ್ಟ್ಗೆ ವರ್ಗಾವಣೆ ಮಾಡಲಾಗಿತ್ತಂತೆ. ನಗರಸಭೆ Pourayukta Chandrappa, ಕಂದಾಯ ಅಧಿಕಾರಿ ನಾಗರಾಜ್ ಮಂಜುನಾಥ್ಗೆ ಕಿರುಕುಳ ಕೊಡ್ತಿದ್ರಂತೆ. ಮೇಲಾಧಿಕಾರಿಗಳ ಕಿರುಕುಳವೇ ತನ್ನ ಸಾವಿಗೆ ಕಾರಣ ಅಂತ ಮಂಜುನಾಥ್ ಡೆತ್ ನೋಟ್ನಲ್ಲಿ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ರು. ಈ ಬಗ್ಗೆ ಕೇಸ್ ದಾಖಲಾಗ್ತಿದ್ದಂತೆ ನಗರಸಭೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ.
ದೂರು ದಾಖಲಾಗ್ತಾ ಇದ್ದಂತೆ ಹೊಸಪೇಟೆ ನಗರಸಭೆಯ Pourayukta Chandrappa ಹಾಗೇನೆ RO Nagaraj ರಜೆ ಮೇಲೆ ತೆರಳಿದ್ದಾರೆ.
ಎಲ್ಲಿ ಹೋದ್ರೂ ಆರೋಪಿಗಳು? ಮೃತ ನೌಕರ ಮಂಜುನಾಥ್ ತಾಯಿ ನೀಡಿದ ದೂರಿನ ಆಧಾರದ ಮೇಲೆ ಪ್ರಕರಣ ದಾಖಲಾಗಿದೆ. ಪೌರಾಯುಕ್ತ ಸಿ ಚಂದ್ರಪ್ಪ, ಆರ್ಒ ನಾಗರಾಜ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈ ಬೆನ್ನಲ್ಲೇ ಪೌರಾಯುಕ್ತ ಸಿ ಚಂದ್ರಪ್ಪ, ಆರ್ಒ ನಾಗರಾಜ್ 2-3 ದಿನ ರಜೆಗೆ ತೆರಳಿದ್ದಾರೆ. ಈ ಬಗ್ಗೆ ತನಿಖೆ ಮಾಡುವುದಾಗಿ ವಿಜಯನಗರ ಎಸ್ಪಿ ಡಾಕ್ಟರ್ ಹರಿಬಾಬು ಹೇಳಿದ್ದಾರೆ.
ಇಬ್ಬರು ಆರೋಪಿಗಳಿಗೆ ನೀಡಿದ್ದಾರೆ. ಈ ಸಂಬಂಧ ಮುನ್ಸಿಪಲ್ ಕಮಿಷನರ್ ಮತ್ತು RO ಅವರ ಮೇಲೆ ಒಂದು ಲಿಖಿತವಾದ ದೂರನ್ನು ನೀಡಿದ್ದಾರೆ. ಈಗಾಗಲೇ ಪೊಲೀಸ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪ್ರೊಸೀಜರ್ಸ್ನೆಲ್ಲ ಕಂಪ್ಲೀಟ್ ಮಾಡಿ ಈಗಾಗಲೇ ತನಿಖೆ ಚಾಲ್ತಿಯಲ್ಲಿದೆ. ಹೆಚ್ಚುವರಿ ತನಿಖೆಗಾಗಿ ಈ ಪ್ರಕರಣನ ವರ್ಗಾವಣೆ ಮಾಡಲಾಗಿದೆ.
Pourayukta Chandrappa ತಲೆದಂಡಕ್ಕೆ ಆಗ್ರಹ. ಎಸ್ಡಿಐಯಿಂದ ಬಿಲ್ ಕಲೆಕ್ಟರ್ ಪೋಸ್ಟ್ಗೆ ವರ್ಗಾವಣೆ ಮಾಡಿದ್ರಿಂದ ಮಂಜುನಾಥ್ ಕುಗ್ಗಿ ಹೋಗಿದ್ರಂತೆ. ಅಲ್ಲದೆ ವಿನಾಕಾರಣ ಮಾನಸಿಕವಾಗಿ ಕಿರುಕುಳ ನೀಡ್ತಿದ್ರಂತೆ. ಹೀಗಾಗಿ ಪೌರಾಯುಕ್ತ ಸಿ ಚಂದ್ರಪ್ಪನ್ನ ಸಸ್ಪೆಂಡ್ ಮಾಡಬೇಕೆಂದು ಖುದ್ದು ಹೊಸಪೇಟೆ ನಗರಸಭೆ ಸದಸ್ಯರೇ ಆಗ್ರಹಿಸಿದ್ದಾರೆ.
ಈ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನಗರಸಭಾ ಸದಸ್ಯರು ಒಂದು ರೂಲ್ ಇದ್ದರೆ ಇವ್ರದ್ದೇ ಸಪ್ರೇಟ್ ರೂಲು. ಈ ತೊಗಲದ ದರ್ಬಾರ್ ಅಂತಾರಲ್ಲ ಹಂಗೆ. ಈ ಹಿಂದೆ ವಿರಾಟ್ ಎಂಬ ಹುಡುಗ ಮರಣ ಹೊಂದಿದಾಗ ನಾವೆಲ್ಲ ಸ್ಟ್ರೈಕ್ ಮಾಡಿದ್ವಿ.
ಸರ್ಕಾರಿ ನೌಕರರನ್ನ ಮೇಲಾಧಿಕಾರಿಗಳ ಕಿರುಕುಳದಿಂದ ತಪ್ಪಿಸಬೇಕು. ಇನ್ನಾದ್ರೂ ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ.
Suresh, Republic Kannada, Vijayanagara.
ಸರ್ಕಾರಿ ನೌಕರರ ಸರಣಿ ಆತ್ಮಹತ್ಯೆ ರಾಜ್ಯವನ್ನ ಬೆಚ್ಚಿ ಬೀಳಿಸಿದೆ. ಈಗ ಹೊಸಪೇಟೆಯ ಬಿಲ್ ಕಲೆಕ್ಟರ್ ಆತ್ಮಹತ್ಯೆ ಸಂಬಂಧ ಅಂತೂ ಇಂತೂ ಕೇಸ್ ದಾಖಲಾಗಿದೆ. ಆದರೆ ಪೊಲೀಸರು ಕೇಸ್ ದಾಖಲು ಮಾಡ್ತಾ ಇದ್ದ ಹಾಗೇನೆ ಅಧಿಕಾರಿಗಳು ಜೂಟ್ ಆಗಿದ್ದಾರೆ.
ಮಂಜುನಾಥ್ ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರಸಭೆಯ ಬಿಲ್ ಕಲೆಕ್ಟರ್. ಬಾಳಿ ಬದುಕಬೇಕಾದ ಇವರು ದಾರುಣ ಅಂತ್ಯ ಕಂಡಿದ್ರು. ಕೆಲಸದ ಒತ್ತಡ ತಾಳಲಾಗದೆ ಆತ್ಮಹತ್ಯೆಗೆ ಶರಣಾಗಿದ್ರು. ಮೇಲಾಧಿಕಾರಿಗಳ ಕಿರುಕುಳಕ್ಕೆ ಬೇಸತ್ತು ನೇಣಿಗೆ ಕೊರಳೊಡ್ಡಿದ್ದರು. ನಗರಸಭೆ ಸಿಬ್ಬಂದಿಯ ಈ ಸುಸೈಡ್ ಇಡೀ ವಿಜಯನಗರವನ್ನೇ ಬೆಚ್ಚಿ ಬೀಳಿಸಿತ್ತು. ಎಫ್ಐಆರ್ ದಾಖಲಾಗ್ತಿದ್ದಂತೆ ಅಧಿಕಾರಿಗಳು ಅಲರ್ಟ್. ರಜೆ ಮೇಲೆ ತೆರಳಿದ ಸಿ ಚಂದ್ರಪ್ಪ, ನಾಗರಾಜ್. ಎಸ್ಡಿಎ ಪೋಸ್ಟ್ನಲ್ಲಿದ್ದ ಮಂಜುನಾಥ್ನ ಬಿಲ್ ಕಲೆಕ್ಟರ್ ಪೋಸ್ಟ್ಗೆ ವರ್ಗಾವಣೆ ಮಾಡಲಾಗಿತ್ತಂತೆ. ನಗರಸಭೆ Pourayukta Chandrappa, ಕಂದಾಯ ಅಧಿಕಾರಿ ನಾಗರಾಜ್ ಮಂಜುನಾಥ್ಗೆ ಕಿರುಕುಳ ಕೊಡ್ತಿದ್ರಂತೆ. ಮೇಲಾಧಿಕಾರಿಗಳ ಕಿರುಕುಳವೇ ತನ್ನ ಸಾವಿಗೆ ಕಾರಣ ಅಂತ ಮಂಜುನಾಥ್ ಡೆತ್ ನೋಟ್ನಲ್ಲಿ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ರು. ಈ ಬಗ್ಗೆ ಕೇಸ್ ದಾಖಲಾಗ್ತಿದ್ದಂತೆ ನಗರಸಭೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ.
ದೂರು ದಾಖಲಾಗ್ತಾ ಇದ್ದಂತೆ ಹೊಸಪೇಟೆ ನಗರಸಭೆಯ Pourayukta Chandrappa ಹಾಗೇನೆ RO Nagaraj ರಜೆ ಮೇಲೆ ತೆರಳಿದ್ದಾರೆ.
ಎಲ್ಲಿ ಹೋದ್ರೂ ಆರೋಪಿಗಳು? ಮೃತ ನೌಕರ ಮಂಜುನಾಥ್ ತಾಯಿ ನೀಡಿದ ದೂರಿನ ಆಧಾರದ ಮೇಲೆ ಪ್ರಕರಣ ದಾಖಲಾಗಿದೆ. ಪೌರಾಯುಕ್ತ ಸಿ ಚಂದ್ರಪ್ಪ, ಆರ್ಒ ನಾಗರಾಜ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈ ಬೆನ್ನಲ್ಲೇ ಪೌರಾಯುಕ್ತ ಸಿ ಚಂದ್ರಪ್ಪ, ಆರ್ಒ ನಾಗರಾಜ್ 2-3 ದಿನ ರಜೆಗೆ ತೆರಳಿದ್ದಾರೆ. ಈ ಬಗ್ಗೆ ತನಿಖೆ ಮಾಡುವುದಾಗಿ ವಿಜಯನಗರ ಎಸ್ಪಿ ಡಾಕ್ಟರ್ ಹರಿಬಾಬು ಹೇಳಿದ್ದಾರೆ.
ಇಬ್ಬರು ಆರೋಪಿಗಳಿಗೆ ನೀಡಿದ್ದಾರೆ. ಈ ಸಂಬಂಧ ಮುನ್ಸಿಪಲ್ ಕಮಿಷನರ್ ಮತ್ತು RO ಅವರ ಮೇಲೆ ಒಂದು ಲಿಖಿತವಾದ ದೂರನ್ನು ನೀಡಿದ್ದಾರೆ. ಈಗಾಗಲೇ ಪೊಲೀಸ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪ್ರೊಸೀಜರ್ಸ್ನೆಲ್ಲ ಕಂಪ್ಲೀಟ್ ಮಾಡಿ ಈಗಾಗಲೇ ತನಿಖೆ ಚಾಲ್ತಿಯಲ್ಲಿದೆ. ಹೆಚ್ಚುವರಿ ತನಿಖೆಗಾಗಿ ಈ ಪ್ರಕರಣನ ವರ್ಗಾವಣೆ ಮಾಡಲಾಗಿದೆ.
Pourayukta Chandrappa ತಲೆದಂಡಕ್ಕೆ ಆಗ್ರಹ. ಎಸ್ಡಿಐಯಿಂದ ಬಿಲ್ ಕಲೆಕ್ಟರ್ ಪೋಸ್ಟ್ಗೆ ವರ್ಗಾವಣೆ ಮಾಡಿದ್ರಿಂದ ಮಂಜುನಾಥ್ ಕುಗ್ಗಿ ಹೋಗಿದ್ರಂತೆ. ಅಲ್ಲದೆ ವಿನಾಕಾರಣ ಮಾನಸಿಕವಾಗಿ ಕಿರುಕುಳ ನೀಡ್ತಿದ್ರಂತೆ. ಹೀಗಾಗಿ ಪೌರಾಯುಕ್ತ ಸಿ ಚಂದ್ರಪ್ಪನ್ನ ಸಸ್ಪೆಂಡ್ ಮಾಡಬೇಕೆಂದು ಖುದ್ದು ಹೊಸಪೇಟೆ ನಗರಸಭೆ ಸದಸ್ಯರೇ ಆಗ್ರಹಿಸಿದ್ದಾರೆ.
ಈ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನಗರಸಭಾ ಸದಸ್ಯರು ಒಂದು ರೂಲ್ ಇದ್ದರೆ ಇವ್ರದ್ದೇ ಸಪ್ರೇಟ್ ರೂಲು. ಈ ತೊಗಲದ ದರ್ಬಾರ್ ಅಂತಾರಲ್ಲ ಹಂಗೆ. ಈ ಹಿಂದೆ ವಿರಾಟ್ ಎಂಬ ಹುಡುಗ ಮರಣ ಹೊಂದಿದಾಗ ನಾವೆಲ್ಲ ಸ್ಟ್ರೈಕ್ ಮಾಡಿದ್ವಿ.
ಸರ್ಕಾರಿ ನೌಕರರನ್ನ ಮೇಲಾಧಿಕಾರಿಗಳ ಕಿರುಕುಳದಿಂದ ತಪ್ಪಿಸಬೇಕು. ಇನ್ನಾದ್ರೂ ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ.
Suresh, Republic Kannada, Vijayanagara.
ಸರ್ಕಾರಿ ನೌಕರರ ಸರಣಿ ಆತ್ಮಹತ್ಯೆ ರಾಜ್ಯವನ್ನ ಬೆಚ್ಚಿ ಬೀಳಿಸಿದೆ. ಈಗ ಹೊಸಪೇಟೆಯ ಬಿಲ್ ಕಲೆಕ್ಟರ್ ಆತ್ಮಹತ್ಯೆ ಸಂಬಂಧ ಅಂತೂ ಇಂತೂ ಕೇಸ್ ದಾಖಲಾಗಿದೆ. ಆದರೆ ಪೊಲೀಸರು ಕೇಸ್ ದಾಖಲು ಮಾಡ್ತಾ ಇದ್ದ ಹಾಗೇನೆ ಅಧಿಕಾರಿಗಳು ಜೂಟ್ ಆಗಿದ್ದಾರೆ.
ಮಂಜುನಾಥ್ ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರಸಭೆಯ ಬಿಲ್ ಕಲೆಕ್ಟರ್. ಬಾಳಿ ಬದುಕಬೇಕಾದ ಇವರು ದಾರುಣ ಅಂತ್ಯ ಕಂಡಿದ್ರು. ಕೆಲಸದ ಒತ್ತಡ ತಾಳಲಾಗದೆ ಆತ್ಮಹತ್ಯೆಗೆ ಶರಣಾಗಿದ್ರು. ಮೇಲಾಧಿಕಾರಿಗಳ ಕಿರುಕುಳಕ್ಕೆ ಬೇಸತ್ತು ನೇಣಿಗೆ ಕೊರಳೊಡ್ಡಿದ್ದರು. ನಗರಸಭೆ ಸಿಬ್ಬಂದಿಯ ಈ ಸುಸೈಡ್ ಇಡೀ ವಿಜಯನಗರವನ್ನೇ ಬೆಚ್ಚಿ ಬೀಳಿಸಿತ್ತು. ಎಫ್ಐಆರ್ ದಾಖಲಾಗ್ತಿದ್ದಂತೆ ಅಧಿಕಾರಿಗಳು ಅಲರ್ಟ್. ರಜೆ ಮೇಲೆ ತೆರಳಿದ ಸಿ ಚಂದ್ರಪ್ಪ, ನಾಗರಾಜ್. ಎಸ್ಡಿಎ ಪೋಸ್ಟ್ನಲ್ಲಿದ್ದ ಮಂಜುನಾಥ್ನ ಬಿಲ್ ಕಲೆಕ್ಟರ್ ಪೋಸ್ಟ್ಗೆ ವರ್ಗಾವಣೆ ಮಾಡಲಾಗಿತ್ತಂತೆ. ನಗರಸಭೆ Pourayukta Chandrappa, ಕಂದಾಯ ಅಧಿಕಾರಿ ನಾಗರಾಜ್ ಮಂಜುನಾಥ್ಗೆ ಕಿರುಕುಳ ಕೊಡ್ತಿದ್ರಂತೆ. ಮೇಲಾಧಿಕಾರಿಗಳ ಕಿರುಕುಳವೇ ತನ್ನ ಸಾವಿಗೆ ಕಾರಣ ಅಂತ ಮಂಜುನಾಥ್ ಡೆತ್ ನೋಟ್ನಲ್ಲಿ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ರು. ಈ ಬಗ್ಗೆ ಕೇಸ್ ದಾಖಲಾಗ್ತಿದ್ದಂತೆ ನಗರಸಭೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ.
ದೂರು ದಾಖಲಾಗ್ತಾ ಇದ್ದಂತೆ ಹೊಸಪೇಟೆ ನಗರಸಭೆಯ Pourayukta Chandrappa ಹಾಗೇನೆ RO Nagaraj ರಜೆ ಮೇಲೆ ತೆರಳಿದ್ದಾರೆ.
ಎಲ್ಲಿ ಹೋದ್ರೂ ಆರೋಪಿಗಳು? ಮೃತ ನೌಕರ ಮಂಜುನಾಥ್ ತಾಯಿ ನೀಡಿದ ದೂರಿನ ಆಧಾರದ ಮೇಲೆ ಪ್ರಕರಣ ದಾಖಲಾಗಿದೆ. ಪೌರಾಯುಕ್ತ ಸಿ ಚಂದ್ರಪ್ಪ, ಆರ್ಒ ನಾಗರಾಜ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈ ಬೆನ್ನಲ್ಲೇ ಪೌರಾಯುಕ್ತ ಸಿ ಚಂದ್ರಪ್ಪ, ಆರ್ಒ ನಾಗರಾಜ್ 2-3 ದಿನ ರಜೆಗೆ ತೆರಳಿದ್ದಾರೆ. ಈ ಬಗ್ಗೆ ತನಿಖೆ ಮಾಡುವುದಾಗಿ ವಿಜಯನಗರ ಎಸ್ಪಿ ಡಾಕ್ಟರ್ ಹರಿಬಾಬು ಹೇಳಿದ್ದಾರೆ.
ಇಬ್ಬರು ಆರೋಪಿಗಳಿಗೆ ನೀಡಿದ್ದಾರೆ. ಈ ಸಂಬಂಧ ಮುನ್ಸಿಪಲ್ ಕಮಿಷನರ್ ಮತ್ತು RO ಅವರ ಮೇಲೆ ಒಂದು ಲಿಖಿತವಾದ ದೂರನ್ನು ನೀಡಿದ್ದಾರೆ. ಈಗಾಗಲೇ ಪೊಲೀಸ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪ್ರೊಸೀಜರ್ಸ್ನೆಲ್ಲ ಕಂಪ್ಲೀಟ್ ಮಾಡಿ ಈಗಾಗಲೇ ತನಿಖೆ ಚಾಲ್ತಿಯಲ್ಲಿದೆ. ಹೆಚ್ಚುವರಿ ತನಿಖೆಗಾಗಿ ಈ ಪ್ರಕರಣನ ವರ್ಗಾವಣೆ ಮಾಡಲಾಗಿದೆ.
Pourayukta Chandrappa ತಲೆದಂಡಕ್ಕೆ ಆಗ್ರಹ. ಎಸ್ಡಿಐಯಿಂದ ಬಿಲ್ ಕಲೆಕ್ಟರ್ ಪೋಸ್ಟ್ಗೆ ವರ್ಗಾವಣೆ ಮಾಡಿದ್ರಿಂದ ಮಂಜುನಾಥ್ ಕುಗ್ಗಿ ಹೋಗಿದ್ರಂತೆ. ಅಲ್ಲದೆ ವಿನಾಕಾರಣ ಮಾನಸಿಕವಾಗಿ ಕಿರುಕುಳ ನೀಡ್ತಿದ್ರಂತೆ. ಹೀಗಾಗಿ ಪೌರಾಯುಕ್ತ ಸಿ ಚಂದ್ರಪ್ಪನ್ನ ಸಸ್ಪೆಂಡ್ ಮಾಡಬೇಕೆಂದು ಖುದ್ದು ಹೊಸಪೇಟೆ ನಗರಸಭೆ ಸದಸ್ಯರೇ ಆಗ್ರಹಿಸಿದ್ದಾರೆ.
ಈ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನಗರಸಭಾ ಸದಸ್ಯರು ಒಂದು ರೂಲ್ ಇದ್ದರೆ ಇವ್ರದೇ ಸಪ್ರೇಟ್ ರೂಲು. ಈ ತೊಗಲದ ದರ್ಬಾರ್ ಅಂತಾರಲ್ಲ ಹಂಗೆ. ಈ ಹಿಂದೆ ವಿರಾಟ್ ಎಂಬ ಹುಡುಗ ಮರಣ ಹೊಂದಿದಾಗ ನಾವೆಲ್ಲ ಸ್ಟ್ರೈಕ್ ಮಾಡಿದ್ವಿ.
ಸರ್ಕಾರಿ ನೌಕರರನ್ನ ಮೇಲಾಧಿಕಾರಿಗಳ ಕಿರುಕುಳದಿಂದ